Hello hello hello. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೋ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಅಯ್ಯೋ ಅಯ್ಯೋ, ವಿಧಿಯೇ ವಿಧಿಯೇ, ನಿನ್ನಾಟ ಬಲ್ಲವರು ಯಾರು? ನಿನ್ನ ಕೈಗೊಂಬೆಗಳಂತೆ ಸೂತ್ರಧಾರಿಗಳು ನಾವು. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ ಎಲ್ಲವೂ ಭ್ರಮೆ ಭ್ರಮೆ. ನನ್ನ ತಮ್ಮ ಬಸವರಾಜ ಬಂಗಾರದ ಗುಣವುಳ್ಳವನು ಅಂತ ಅನ್ಕೊಂಡಿದ್ದೆ. ಆದರೆ ಆ ದ್ರೋಹಿ ನನ್ನ ಬೆನ್ನಿಗೆ ಚೂರಿ ಹಾಕಿಬಿಟ್ಟ. ನನ್ನ ಹೆಂಡತಿ ಸಾವಿತ್ರಿ, ನನ್ನ ಹೆಂಡತಿ ಸಾವಿತ್ರಿ ಸತಿ ಶಿರೋಮಣಿ ಅಂತ ಅನ್ಕೊಂಡಿದ್ದೆ. ಆದರೆ ಆ ಕುಲಗೆಟ್ಟ ಸಾವಿತ್ರಿ ನನ್ನ ಮನೆಯ ನಂದಾ ದೀಪವನ್ನೇ ಆರಿಸಿಬಿಟ್ಟಳು. ಅಯ್ಯೋ,
ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ತಾಯಿ ಜಗದಾಂಬೆ, ಎಷ್ಟೊಂದು ವಿಶಾಲವಾದ ಹೃದಯಳಮ್ಮ ನೀನು. ಸತ್ಯ ಧರ್ಮ ಎಲ್ಲ ಈ ನಿನ್ನ ನೆಲದಲ್ಲಿ ನಶ್ವರವಾಗಿ ಹೋಗಿವೆ. ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರಗಳನ್ನು ತುಂಬಿಕೊಂಡು ಎಷ್ಟೊಂದು ಸೊರಗಿರುವೆ ತಾಯಿ, ಎಷ್ಟೊಂದು ಸೊರಗಿರುವೆ. ಸತ್ಯದಿಂದ ನಡೆದ ನನಗೆ ಈ ನಿನ್ನ ನೆಲದಲ್ಲಿ ಕೊಟ್ಟ ಬಿರುದು ಕಾಮುಕ, ಕಾಮುಕ. ಹೌದು, ಅಪರಾಧ ಪಟ್ಟ ಹೊತ್ತು ಮನೆಯಿಂದ ಹೊರ ಬಂದೆ. ಹೇ ದೇವಾ, ಸತ್ಯ ಧರ್ಮ ಎಲ್ಲ ನೀನು ಹೊಟ್ಟೆ ಒಳಗೆ ಭದ್ರವಾಗಿ ಇಕ್ಕೊಂಡ್ಬಿಟ್ಟಿದ್ದೇನಪ್ಪ, ಭದ್ರವಾಗಿ ಇಕ್ಕೊಂಡ್ಬಿಟ್ಟಿದ್ದೇನೋ. ಹೇ ದೇವಾ, ದೇವರಲ್ಲ ನೀನು, ದೇವರಲ್ಲ ಕಣೋ. ನನ್ನತ್ಗೆ ನನ್ನಿಂದ ದೂರ ಆದ್ರು. ಎಲ್ಲ ನಶ್ವರ, ಈ ಪ್ರಪಂಚನೇ ನಶ್ವರ. ಹಸಿವು, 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 ನೀರು, ದಾಹ, ದಾಹ. ಅಣ್ಣಂದಿರ, ಅಕ್ಕಂದಿರ, ಯಾರಾದ್ರೂ ಈ ಪಾಪಿಗೆ ಒಂದು ಅನ್ನ ಕೊಡ್ರವ, ಒಂದು ಲೋಟ ನೀರು ಕೊಡ್ರವ. ಹಸಿವು, ದಾಹ, ದಾಹ.
ಯಾರು? ಅಯ್ಯಯ್ಯೋ, ಯಾರಪ್ಪ ನೀನು? ಯಾಕಪ್ಪ ಈಗ ಬಿದ್ಬಿಟ್ಟಿದ್ಯಾ? ಹೇಳು, ಹೇಳಪ್ಪ.
ಅಮ್ಮ, ಹಸಿವು, ದಾಹ, ದಾಹ, ನೀರು ಕೊಡು ತಾಯಿ, ನೀರು ಕೊಡಮ್ಮ.
ಅಯ್ಯೋ ಬಾಪ, ಹೇಳು ಮೇಲೆ. ಯಾರಪ್ಪ?
ನಾನು ಅತ್ತಿಗೆಯನ್ನು ಮೋಹಿಸಿದವನೆಂದು ಅಪರಾಧವತ್ತು ಮನೆಯಿಂದ ಹೊರ ಬಂದ ಪಾಪಿ ಅಮ್ಮ, ಬಸವರಾಜ್ ಪಾಪಿ.
ಬಸವರಾಜ್ ನನ್ನ ಮೈದ್ನ. ಅಯ್ಯೋ ಅಯ್ಯೋ, ಏನು ನಿನ್ ಪರಿಸ್ಥಿತಿ ಇದು? ಅಯ್ಯೋ ಅಯ್ಯೋ ಮಗನೇ,
ಎಲ್ಲ ವಿಧಿಯ ಚತುರಂಗದ ಆಡ್ರಮ್ಮ ಆಡ್ರ. ಅತ್ತಿಗೆ, ನೀವ್ ಎಲ್ಲಿ ಬಂದ್ರಿ ಅತ್ತಿಗೆ?
ಅವತ್ತು ನಿನ್ನ ನೀರ್ ಕೇಳ್ದೆ, ಅಷ್ಟರಲ್ಲಿ ಆ ಜಗನ್ನಾಥ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅವನಿಂದ ಹೇಗೋ ತಪ್ಪಿಸ್ಕೊಂಡು ಓಡ್ ಬರ್ಬೇಕಾದ್ರೆ ಒಬ್ರು ಪುರೋಹಿತರು ಸಿಕ್ಕಿದ್ರಪ್ಪ. ನನ್ನ ಕಷ್ಟ ನೋಡಕ್ಕಾಗ್ದೆ ಅವರೇ ಕರ್ಕೊಬಂದು ನನಗೆ ಆಶ್ರಯ ಕೊಟ್ರು. ಪಾಪ ಕೆಲವು ದಿನದಿಂದ ಅವರು ತೀರ್ಕೊಂಡ್ಬಿಟ್ರು. ನನಗೆ ಮಗು ಆಗಿದೆ, ಗಂಡ್ ಮಗು. ಉಮೇಶ, ಉಮೇಶ,
ಹೌದೇನಮ್ಮ, ಹೌದೇನಮ್ಮ?
ಉಮೇಶ, ಅಮ್ಮ ಪಾಪ ಇಲ್ಲಿ ಇಲ್ಲಿ ನೋಡು, ಇವನು ನನ್ ಮಗ ಉಮೇಶ. ಇವರು ನಿನ್ ಚಿಕ್ಕಪ್ಪ ಕಣೋ.
ಉಮೇಶ, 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 ಇಷ್ಟ ಚಿಕ್ಕ ವಯಸ್ಸಿಗೆ ಎಷ್ಟು ಕಷ್ಟಪಟ್ಟಿಯಪ್ಪ.
ಉಮೇಶ, ಇವರೇ ಕಣ ನಿನ್ ಚಿಕ್ಕಪ್ಪ.
ಚಿಕ್ಕಪ್ಪ.
ಉಮೇಶ, ಉಮೇಶ,
ಯಾಕೋ ಅಳ್ತೀಯ? ಸಮಾಧಾನ ಮಾಡ್ಕೊ ಬಾ,
ಅಚ್ಚಮ್ಮ.
ಊಟ ಮಾಡುವಂತೆ ಬಾಪ್ಪ ಬಾ.